ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ information D K double seven YouTube ಚಾನಲ್ಗೆ ಸುಸ್ವಾಗತ. ಗಲ್ಫ್ ದೇಶವಾದ kuwait ದೇಶಕ್ಕೆ ಪ್ರಧಾನಿ ಮೋದಿಯವರು ಅಲ್ಲಿನ ಅಧ್ಯಕ್ಷರ ಆಹ್ವಾನದ ಮೇರೆಗೆ ಎರಡು ದಿನದ ಭೇಟಿಯನ್ನು ಕೈಗೊಂಡಿದ್ದಾರೆ. ಹಾಗಾದರೆ ಈ ವಿಡಿಯೋದಲ್ಲಿ ನಾವು ಆ ಭೇಟಿಯ ಕುರಿತು ಮತ್ತು ಭಾರತ kuwait ದೇಶದ ಸಂಬಂಧದ ಕುರಿತು ತಿಳಿಯೋಣ ಬನ್ನಿ. ಅದಕ್ಕಿಂತ ಮುಂಚಿತವಾಗಿ ನೀವು ಏನಾದರೂ ನಮ್ಮ ಯೂಟ್ಯೂಬ್ ಚಾನಲ್ ಆದ information D K double seven ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿರಿ ಹಾಗೂ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡುವುದನ್ನು ಮರೆಯಬೇಡಿ. ವೀಕ್ಷಕರೇ, ಬರ್ತಿ ನಲವತ್ತ್ಮೂರು ವರ್ಷಗಳ ನಂತರ ಭಾರತದ ಪ್ರಧಾನಿಯೊಬ್ಬರು kuwait ದೇಶಕ್ಕೆ ಭೇಟಿ ನೀಡಿದ್ದಾರೆ. ಕೊನೆಯದಾಗಿ ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಪ್ರಧಾನಿ ಇಂದಿರಾ ಗಾಂಧಿಯವರು kuwait ದೇಶಕ್ಕೆ ಭೇಟಿ ನೀಡಿದ್ದರು. ಈಗ ನಲವತ್ತ್ಮೂರು ವರ್ಷಗಳ ನಂತರ ಪ್ರಧಾನಿ ನರೇಂದ್ರ modi kuwait ದೇಶಕ್ಕೆ ಭೇಟಿ ನೀಡಿದ್ದಾರೆ. ವೀಕ್ಷಕರೇ, ಪ್ರಧಾನಿ modi kuwait ದೇಶದ ಭೇಟಿಯ ಕುರಿತು ತಿಳಿದುಕೊಳ್ಳುವುದಕ್ಕಿಂತ ಮುಂಚೆ ಆ ದೇಶದ ಕುರಿತು ಕೆಲವೊಂದಿಷ್ಟು ವಿಚಾರಗಳನ್ನು ತಿಳಿಯೋಣ ಬನ್ನಿ. kuwait ದೇಶವು ಗಲ್ಫ್ ರಾಷ್ಟ್ರಗಳಲ್ಲಿ ಒಂದು. ಈ ದೇಶವು ಪ್ರಮುಖ ತೈಲಭರಿತ ಸಂಪತ್ಭರಿತ ದೇಶಗಳಲ್ಲಿ ಒಂದಾಗಿದೆ. kuwait ದೇಶವು ತೈಲ ರಫ್ತುದಾರ ರಾಷ್ಟ್ರಗಳಲ್ಲಿ ಒಂದು ಪ್ರಮುಖ ರಾಷ್ಟ್ರವಾಗಿದೆ. ವೀಕ್ಷಕರೇ, kuwait ದೇಶವು ತೈಲವನ್ನು ಕಂಡುಹಿಡಿಯುವುದಕ್ಕಿಂತ ಮುಂಚೆ ಮೀನುಗಾರಿಕೆ ಅದರ ಆರ್ಥಿಕತೆಯ ಪ್ರಮುಖ ಕೇಂದ್ರವಾಗಿತ್ತು. ಇದಲ್ಲದೆ kuwait ದೇಶವು ಜಗತ್ತಿನ ಪ್ರಮುಖ ಹಡಗು ನಿರ್ಮಾಣ ಕೇಂದ್ರಗಳಲ್ಲಿ ಒಂದು ಕೂಡ ಆಗಿತ್ತು. ವೀಕ್ಷಕರೇ, ಭಾರತದ ಒಟ್ಟು ತೈಲ ಆಮದಿನಲ್ಲಿ ಹತ್ತರಿಂದ ಹನ್ನೆರಡು ಪ್ರತಿಶತ kuwait ಮೂಲದ್ದಾಗಿದೆ. ಇದಲ್ಲದೆ ಭಾರತವೂ ಕೂಡ kuwait ದೇಶಕ್ಕೆ ಪ್ರಮುಖ ರಫ್ತುದಾರ ದೇಶವಾಗಿದೆ. ಆ ದೇಶಕ್ಕೆ ರಫ್ತಿನಲ್ಲಿ ಭಾರತ ಐದನೇ ಸ್ಥಾನದಲ್ಲಿದೆ. ವೀಕ್ಷಕರೇ, ಇಲ್ಲಿ ಗಮನಿಸಬೇಕಾದ ಸಂಗತಿ ಎಂದರೆ ಹತ್ತೊಂಬತ್ತು ನೂರ ಅರವತ್ತೆರಡರ ಚೀನಾ ಭಾರತದ ಯುದ್ಧದ ಸಮಯದಲ್ಲಿ kuwait ದೇಶವು ಭಾರತಕ್ಕೆ ಬೆಂಬಲವನ್ನು ನೀಡಿತ್ತು. ವೀಕ್ಷಕರೇ, ಗಮನಿಸಬೇಕಾದ ಇನ್ನೊಂದು ಪ್ರಮುಖ ಅಂಶವೆಂದರೆ ಹತ್ತೊಂಬತ್ತು ನೂರ ಅರವತ್ತೊಂದರವರೆಗೂ ಭಾರತೀಯ ರೂಪಾಯಿಯು kuwaitನಲ್ಲಿ ವ್ಯವಹಾರಕ್ಕೆ ಬಳಕೆಯಾಗುತ್ತಿತ್ತು. ಇದಲ್ಲದೆ ಭಾರತದ ಸಾರ್ವಜನಿಕ ವಲಯದ ಕಂಪನಿಗಳಾದ ವಿಮೆ, ವಾಯುಯಾನ ಕ್ಷೇತ್ರಗಳ ಕಂಪನಿಗಳ ಕಚೇರಿಗಳು ಕೂಡ kuwaitನಲ್ಲಿ ಇವೆ. ಇನ್ನು ಪ್ರಧಾನಿ modiಯ ಭೇಟಿಯ ಬೆಳವಣಿಗೆಗಳ ಕುರಿತು ತಿಳಿಯುವುದಾದರೆ, Kuwait ದೇಶವು ಪ್ರಧಾನಿ ಮೋದಿಯವರಿಗೆ ಎರಡೂ ದೇಶಗಳ ಸಂಬಂಧವನ್ನು ಬಲಪಡಿಸುವುದರ ಕೊಡುಗೆಯಾಗಿ ಆ ದೇಶದ ಅತ್ಯುನ್ನತ ನಾಗರಿಕ ಗೌರವವಾದ the Order of Mubarak Al Kabeer ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ವೀಕ್ಷಕರೇ, ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ ಇದು ಪ್ರಧಾನಿಗೆ ದೊರಕಿದಂಥ ಇಪ್ಪತ್ತನೇ ಅಂತಾರಾಷ್ಟ್ರೀಯ ಗೌರವವಾಗಿದೆ. The Order of Mubarak Al Kabeer ಗೌರವವನ್ನು ಸ್ವೀಕರಿಸಿದ ಮೋದಿಯು ಇದು ಸಮಸ್ತ ಭಾರತೀಯರಿಗೆ ದೊರೆತ ಗೌರವವಾಗಿದೆ ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ವೀಕ್ಷಕರೇ, ಪ್ರಧಾನಿ ಮೋದಿಯು ಎರಡು ದಿನಗಳ kuwait ಪ್ರವಾಸವನ್ನು ಮುಗಿಸಿ ಬರುವಾಗ ಸ್ವತಃ ಅಲ್ಲಿನ ಪ್ರಧಾನಿಯೇ ನರೇಂದ್ರ ಮೋದಿಯವರಿಗೆ ಬೀಳ್ಕೊಡುಗೆಯನ್ನು ನೀಡಿದ್ದಾರೆ. ಇದು ಒಂದು ಅಪರೂಪದ ಘಟನೆಯೂ ಕೂಡ. ಇಷ್ಟು ಪ್ರಧಾನಿ ಮೋದಿಯ kuwait ಭೇಟಿಯ ಮಾಹಿತಿಯಾಗಿದೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಸಂಗತಿಯೊಂದಿಗೆ ಭೇಟಿಯಾಗುತ್ತೇನೆ. ನಮಸ್ಕಾರ.